ಫ್ರೆಂಡ್ಸ್ ನೋಡಿ, ರಾಣಿ ಗೋಲ್ಡಿಂದ ಈಗಷ್ಟೇ ಪಾರ್ಸಲ್ ರಿಸೀವ್ ಮಾಡಿದ್ದೇವೆ. ತುಂಬ ಐಟಮ್ ಹಾಕಿದ್ದೀವಿ. ನೋಡೋಣ ಬನ್ನಿ ಏನಿದೆ ಅಂತ. ಸ್ಲೋ ಆಗಿ ಓಪನ್ ಮಾಡಬೇಕಾಗತ್ತೆ, ತುಂಬ ಪ್ಯಾಕಿಂಗ್ ಚೆನ್ನಾಗಿ ಮಾಡಿರ್ತಾರೆ. ನವರತ್ನ ಚೈನ್ ಹಾಕಿದ್ದೀವಿ. ಆಮೇಲೆ ಎಲ್ಲ ಥರದ್ದು ಇಯರಿಂಗ್ಸ್ ಕೇಳ್ತಾ ಇದ್ರಿ ಕೆಲವೊಬ್ಬರೆಲ್ಲ, ಅದು ಹಾಕಿದ್ದೀವಿ. ಪರ್ಲ್ ಚೈನ್ ಹಾಕಿದ್ದೀವಿ. ಹೀಗಾಗಿ ಅವ್ರದ್ದು ಮೈಕ್ರೋ ಪ್ಲೇಟಿಂಗ್ ಕ್ವಾಲಿಟಿ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ನಾನು ಸ್ವಲ್ಪ ರಾಣಿಗೋಲ್ಡ್ ಐಟಮ್ ಜಾಸ್ತಿ ಪ್ರಿಫರ್ ಮಾಡೋದು. ಅವ್ರ ಮೈಕ್ರೋ ಪ್ಲೇಟಿಂಗು ತುಂಬ ಚೆನ್ನಾಗಿರುತ್ತೆ ನೋಡಿ. ಬಳೆಗಳು ಇಷ್ಟು ಬಂದಿದೆ ನೋಡಿ. ಇದು ಕಡಾ ಬ್ಯಾಂಗಲ್ ಭಾಳ ಫೇಮಸ್ಸು. ವೈಟ್ ಸ್ಟೋನ್ ನೋಡ್ತಾ ಇದ್ದೀರಿ, ವೈಟ್ ಸ್ಟೋನ್. ಆಮೇಲೆ ಈ ಥರದ ಪೆಂಡೆಂಟ್ಸ್ ಬಂದಿದೆ ಫ್ರೆಂಡ್ಸ್ ನೋಡಿ. ಇದಕ್ಕೆ ನಾನು ಚೈನ್ ಹಾಕ್ಕೊಟ್ಟು ಫಿಕ್ಸ್ ಮಾಡಿಕೊಡ್ತೀನಿ. ಈ ಥರದ ಪೆಂಡೆಂಟ್ಸ್ ಬಂದಿದೆ, ಗಟ್ಟಿ ಪೆಂಡೆಂಟ್ ಅಂತಾರಲ್ಲ, ಪಂಚಲೋಹ ಪೆಂಡೆಂಟ್ ಅಂತಾರಲ್ಲ, ಅದು ಬಂದಿದೆ. ಆಮೇಲೆ ಪರ್ಲ್ ಚೈನ್ಸ್ ಅಂತೂ ಕೇಳೋದೇ ಬೇಡ, ಅಷ್ಟೊಂದು ಐಟಮ್ಸ್ ತರಿಸಿದ್ದೀವಿ ಪರ್ಲ್ ಚೈನಲ್ಲಿ. ಇದರಲ್ಲಿ ಕೋರಲ್ ಚೈನು, ಕೋರಲ್ ಪರ್ಲ್ ತುಂಬ ಐಟಮ್ ಇದೆ. ಇದು ಸ್ಕ್ವೇರ್ ನವರತ್ನ ತುಂಬ ಕೇಳ್ತಾ ಇದ್ರಿ, ಅದು ಕೂಡ. ಇದು ನೋಡಿ, ಇದು ಒಂಥರ ಬೇರೆ ಥರ ಲಕ್ಷ್ಮಿ ಮುಖ ಇರೋದು. ಪ್ರೈಸಸ್ ಎಲ್ಲ ಹೇಳಿ ನಾನು ಅಪ್ಡೇಟ್ ಮಾಡ್ತೀನಿ ವಿಡಿಯೋ. ಸ್ಮಾಲ್ ಪರ್ಲಲ್ಲಿ ಸ್ಮಾಲ್ ಕೂಡ ತುಂಬ ಹಾಟ್ ಸೆಲ್ಲಿಂಗ್, ತುಂಬ ಜನ ತೊಗೊಂಡ್ರು. ಒಂದು ಎಳೆನೂ ಇದೆ, ಎರಡು ಎಳೆನೂ ಇದೆ ಪರ್ಲ್, ಎಷ್ಟು ಎಳೆ ಕೇಳ್ತೀರೋ. ಇದು ಕೂಡ ನೋಡಿ ಆಯಿತಾ, ಈ ಬಾಕ್ಸಲ್ಲಿ ಇಷ್ಟೆಲ್ಲ ಇದೆ. ಈ ಥರನೂ ಇದೆ ನೋಡಿ, ಬರೀ ಪರ್ಲ್ ಅಲ್ಲ, ಚೈನು ಪರ್ಲು ಚೈನು ಪರ್ಲ್ ಕೂಡ ಇದೆ. ಈ ಬಾಕ್ಸಲ್ಲಿ ಇದೆ ನೋಡೋಣ. ಕೆಲವೊಂದು ರಿಂಗ್ಸ್ ಹಾಕಿದ್ವಿ ಫ್ರೆಂಡ್ಸ್ ನಾವು. ನನ್ನ ಫ್ರೆಂಡ್ ಒಬ್ಬರು ಕ್ರಿಶ್ಚಿಯನ್ ಇದ್ದಾರೆ, ಅವ್ರಿಗೋಸ್ಕರ ಸ್ಪೆಷಲ್ ಆಗಿ ಇದನ್ನ ತರಿಸಿದ್ವಿ ನೋಡಿ. ರಿಂಗ್ಸ್ ಹಾಕಿದ್ದೆ ನಾನು. ಅಂದರೆ ನಾವು ರಿಂಗ್ಸ್ ಪೋಸ್ಟ್ ಮಾಡಿದ್ದು ತುಂಬ ಜನರಿಗೆ ಇಷ್ಟ ಆಗಿತ್ತು. ಹೀಗಾಗಿ ಈ ಸಲ ರಿಂಗ್ಸು ಕೂಡ ಕಳಿಸಿ ಅಂತ ಹೇಳಿದ್ದೆ ಅವರಿಗೆ ವಿಡಿಯೋ ಕಾಲ್ ಮಾಡಿದಾಗ. ಇವ್ರದ್ದು ಐಟಮ್ಮು ಫಿನಿಶಿಂಗ್ ಸೂಪರ್ ಆಗಿರುತ್ತೆ, ಮತ್ತು ಮೈಕ್ರೋ ಪ್ಲೇಟಿಂಗ್ ಇರುತ್ತಲ್ಲ, ಅದು ಫಸ್ಟ್ ಕ್ವಾಲಿಟಿ ಇರುತ್ತೆ. ಹೀಗಾಗಿ ಫಸ್ಟ್ ಕ್ವಾಲಿಟಿ ಮೈಕ್ರೋ ಪ್ಲೇಟಿಂಗ್ ಇರುತ್ತೆ. ಜಾಸ್ತಿ ಐಟಮ್ ಇದೆ, ಜಾಸ್ತಿ ಹಾಕಿದ್ದಾರೆ ಸ್ಟಿಕ್ಕರ್ಸ್. ತೆಗಿಯೋಕ್ಕಾಗುತ್ತೆ. ಹಾಂ ನೋಡಿ, ಈ ಥರದ ರಿಂಗ್ಸ್ ಎಲ್ಲ ತುಂಬ ಕೇಳಿದ್ರಿ ನೀವು. ರಿಂಗ್ ಇದು ಇಲ್ಲಿ ನೋಡಿ, ವಿತ್ ಪ್ರೈಸ್ ನಾನು ಆಮೇಲೆ ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ, ಈ ಥರ ಫ್ಯಾನ್ಸಿ ಅಂದರೆ ರಿಂಗ್ಸಲ್ಲೇ ನೋಡಿ ಹ್ಯಾಂಗಿಂಗ್ಸ್ ಇರೋದು. ಇದು ಕೂಡ, ಇದು ಕೂಡ ಆಯಿತಾ. ಆಮೇಲೆ ಇದರಲ್ಲಿ ಎಲ್ಲ ಸೈಜ್ ಬಂದಿದೆ. ವೈಟ್ ಸ್ಟೋನಲ್ಲಿ ಆಲ್ ಸೈಜ್ ಅವೈಲೇಬಲ್ ಇಲ್ಲೂ ಕೂಡ. ಆಮೇಲೆ ತರ್ಟಿ ಇಂಚಸ್ ಸ್ನೇಕ್ ಚೈನ್ ಇದು ಬಂದಿದೆ. ಆಮೇಲೆ ಇಲ್ಲಿ ನೋಡಿ, ಕೋರಲಲ್ಲಿ ಸ್ವಲ್ಪ ದೊಡ್ಡದು, ಇದು ಅಷ್ಟೇ, ಇದು ಅಷ್ಟೇ.
ಆಮೇಲೆ ಈ ಐಟಮ್ ಕೂಡ ಹಾಕಿದ್ವಿ ನಾವು. ಇದು ಇದು ಕೂಡ ಹಾಟ್ ಸೆಲ್ಲಿಂಗ್ ನೋಡಿ. Just three fifty, just three fifty pair. ಇದು ನಮ್ಮ ಹತ್ರ ಯಾವಾಗಲೂ ರೆಗ್ಯುಲರಾಗಿ ಸಿಗುವಂಥ ಐಟಮ್ಮು. ಇದು ಕೂಡ ಎಲ್ಲ ಸೈಜಲ್ಲಿ ಅವೈಲಬಲ್ ಅವೈಲೇಬಲ್ ಇರುತ್ತೆ. Just five fifty pair, just five fifty pair. ತುಂಬ ಐಟಮ್ ಇದೆ ನೋಡಿ. ರಿಂಗ್ಸೇ ನೋಡಿ ಎಷ್ಟೊಂದಿದೆ ಅಂತ. ರಿಂಗ್ಸೇ ಅವೈಲೇಬಲ್ ಬೇಕಾದಷ್ಟಿದೆ. ನವರತ್ನದು ಚೈನ್ ಇದೆ. ಎಲ್ಲ ನಾನು ವಿತ್ ಪ್ರೈಸ್ ನಿಮಗೆ ಅಪ್ಡೇಟ್ ಮಾಡ್ತೀನಿ ಬೇಗ, ಆದಷ್ಟು ಬೇಗ ನೋಡಿ. Okay, thank you.